IPL 2024ರ ಮಿನಿ ಹರಾಜಿನಲ್ಲಿರುವ ಭಾರತದ ಪ್ರಮುಖ 8 ಸ್ಟಾರ್ ಆಟಗಾರರು ಯಾರೆಂದು ತಿಳಿದುಕೊಳ್ಳಬೇಕೆಂದರೆ ವಿಡಿಯೋ ಪೂರ್ತಿ ನೋಡಿ. ಸಿದ್ಧಾರ್ಥ್ ಕೌಲ್. ಬಲಗೈ ವೇಗಿ ಸಿದ್ಧಾರ್ಥ್ ಕೌಲ್ 2008ರಲ್ಲಿ ನಡೆದ ಅಂಡರ್-19 ವಿಶ್ವಕಪ್ ಗೆದ್ದ ಭಾರತ ತಂಡದಲ್ಲಿದ್ದರು. ಸಿದ್ಧಾರ್ಥ್ ಕೌಲ್ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ದೇಶೀಯ ಕ್ರಿಕೆಟ್ನಲ್ಲಿ ಉತ್ತಮ ಪ್ರದರ್ಶನ ನೀಡುತ್ತಿರುವ ಸಿದ್ಧಾರ್ಥ್ ಕೌಲ್ KKR, Delhi capitals ತಂಡಗಳ ಪರ ಆಡಿದ್ದಾರೆ. 2017ರಿಂದ SRH ತಂಡದ ಸದಸ್ಯರಾಗಿದ್ದ ಸಿದ್ಧಾರ್ಥ್ ಕೌಲ್ ಇದೀಗ SRH ತಂಡದಿಂದ ರಿಲೀಸ್ ಆಗಿದ್ದಾರೆ. IPL mini ಹರಾಜಿನಲ್ಲಿ ಸಿದ್ಧಾರ್ಥ್ ಕೌಲ್ ತಮ್ಮ ಮೂಲ ಬೆಲೆ 50 ಲಕ್ಷಕ್ಕೆ ನೋಂದಾಯಿಸಿಕೊಂಡಿದ್ದಾರೆ. ಕರುಣ್ ನಾಯರ್. ಭಾರತ ತಂಡದ, ಅದರಲ್ಲಿಯೂ ಕರ್ನಾಟಕದ ಬ್ಯಾಟರ್ ಕರುಣ್ ನಾಯರ್ 2016ರಲ್ಲಿ ಚೆನ್ನೈಯಲ್ಲಿ ನಡೆದ ಟೆಸ್ಟ್ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಅಜೇಯ 303 ರನ್ ಗಳಿಸಿ ದಾಖಲೆ ಮಾಡಿದ್ದರು.
ಕರುಣ್ ನಾಯರ್ IPLನಲ್ಲಿ RCB, Rajasthan Royals, Delhi Capitals ಪರ ಆಡಿದ್ದಾರೆ.
ಕಳೆದ ಸೀಸನ್ನಲ್ಲಿ KKR ತಂಡದಲ್ಲಿದ್ದ ಕರುಣ್ ನಾಯರ್ KKR ತಂಡದಿಂದ ರಿಲೀಸ್ ಆಗಿದ್ದಾರೆ. IPL mini ಹರಾಜಿಗೆ ಕರುಣ್ ನಾಯರ್ ಮೂಲ ಬೆಲೆ 50 ಲಕ್ಷ ಇದೆ. ಚೇತನ್ ಸಕಾರಿಯಾ. ಭಾರತದ ವೇಗದ ಬೌಲರ್ ಚೇತನ್ ಸಕಾರಿಯಾ ಸೌರಾಷ್ಟ್ರ ತಂಡದ ಆಟಗಾರ. IPL 2023ರ ಸೀಸನ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪರ ಆಡಿದ್ದ ಚೇತನ್ ಸಕಾರಿಯಾ IPL 2024ರ ಸೀಸನ್ಗೆ ಹರಾಜಿನಲ್ಲಿದ್ದಾರೆ. ಚೇತನ್ ಸಕಾರಿಯಾರ ಮೂಲ ಬೆಲೆ 50 ಲಕ್ಷ ಇದೆ. ಶಿವಮ್ ಮಾವಿ. ಯುವ ವೇಗದ ಬೌಲರ್ ಶಿವಮ್ ಮಾವಿ ಅಂಡರ್-19 ವಿಶ್ವಕಪ್ನಲ್ಲಿ ಅದ್ಭುತ ಪ್ರದರ್ಶನ ತೋರಿದ್ದರು. 2018ರಲ್ಲಿ KKR ತಂಡ ಶಿವಮ್ ಮಾವಿ ಅವರನ್ನು 3 ಕೋಟಿಗೆ ಖರೀದಿಸಿತು. IPL 2023ರ ಸೀಸನ್ಗೆ 6 ಕೋಟಿ ರುಗೆ ಗುಜರಾತ್ ಟೈಟಾನ್ಸ್ ಸೇರಿದ್ದ ಶಿವಮ್ ಮಾವಿ IPL 2024ರ ಸೀಸನ್ಗೆ ಲಭ್ಯರಿದ್ದಾರೆ. ಶಿವಮ್ ಮಾವಿ ಮೂಲ ಬೆಲೆ 50 ಲಕ್ಷ ಇದೆ. ಮನೀಶ್ ಪಾಂಡೆ. ಭಾರತದ ಕರ್ನಾಟಕ ಮೂಲದ ಬಲಗೈ ಬ್ಯಾಟರ್ ಮನೀಶ್ ಪಾಂಡೆ IPLನಲ್ಲಿ ಮೊದಲ ಶತಕ ಗಳಿಸಿದ ಮೊದಲ ಭಾರತೀಯ ಆಟಗಾರನಾಗಿದ್ದಾರೆ. IPLನ ಮೊದಲ 3 ಸೀಸನ್ಗಳಲ್ಲಿ RCB ಪರ ಆಡಿದ್ದ ಮನೀಶ್ ಪಾಂಡೆ IPL 2023 ಋತುವಿನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪರ ಆಡಿದ್ದರು. ಈಗ ಡೆಲ್ಲಿ ತಂಡದಿಂದ ರಿಲೀಸ್ ಆಗಿರುವ ಮನೀಶ್ ಪಾಂಡೆ ಹರಾಜಿಗೆ ಲಭ್ಯರಿದ್ದಾರೆ. ಮನೀಶ್ ಪಾಂಡೆ ಮೂಲ ಬೆಲೆ 50 ಲಕ್ಷ ಇದೆ. ಉಮೇಶ್ ಯಾದವ್. ಭಾರತದ ವೇಗದ ಬೌಲರ್ ಉಮೇಶ್ ಯಾದವ್ ಭಾರತ ತಂಡದ ಪರ ಆಡಿರುವ ಅನುಭವ ಹೊಂದಿದ್ದಾರೆ. IPL 2023ರಲ್ಲಿ KKR ತಂಡದಲ್ಲಿದ್ದ ಉಮೇಶ್ ಯಾದವ್ KKR ತಂಡದಿಂದ ರಿಲೀಸ್ ಆಗಿದ್ದಾರೆ. ಹರಾಜಿನಲ್ಲಿ ಉಮೇಶ್ ಯಾದವ್ ಅವರ ಮೂಲ ಬೆಲೆ 2 ಕೋಟಿ ಇದೆ. Harshal Patel. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಮಧ್ಯಮ ವೇಗಿ harshal patel ತಮ್ಮ ನಿಧಾನಗತಿಯ ಎಸೆತಗಳಿಂದ ವಿಕೆಟ್ ಪಡೆಯುವುದರಲ್ಲಿ ಪ್ರಸಿದ್ಧರು. ಈಗ harshal patel RCB ತಂಡದಿಂದ ರಿಲೀಸ್ ಆಗಿದ್ದಾರೆ. ಹರಾಜಿನಲ್ಲಿ ಹರ್ಷಲ್ ಪಟೇಲ್ರ ಬೆಲೆ 2 ಕೋಟಿ ಇದೆ. shardul thakur. ಭಾರತದ ಆಲ್ರೌಂಡರ್ shardul thakur ಬ್ಯಾಟಿಂಗ್ನಲ್ಲಿ ಮಾತ್ರವಲ್ಲದೆ ಬೌಲಿಂಗ್ನಲ್ಲಿಯೂ ಮಿಂಚಬಲ್ಲರು. shardul thakur ಇದೀಗ KKR ತಂಡದಿಂದ ರಿಲೀಸ್ ಆಗಿದ್ದಾರೆ. ಶಾರ್ದೂಲ್ ಠಾಕೂರನ್ನು ಖರೀದಿಸಲು ಎಲ್ಲ ಫ್ರಾಂಚೈಸಿಗಳು ಪ್ರಯತ್ನಿಸುವ ಸಾಧ್ಯತೆ ಇದೆ. ಮಿನಿ ಹರಾಜಿನಲ್ಲಿ ಶಾರ್ದೂಲ್ ಠಾಕೂರ್ರ ಮೂಲ ಬೆಲೆ 2 ಕೋಟಿ ಇದೆ. ಈ 8 ಭಾರತದ ಪ್ರಮುಖ ಸ್ಟಾರ್ ಆಟಗಾರರು IPL mini ಹರಾಜಿನಲ್ಲಿದ್ದಾರೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.